ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜಯ್ಯನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಈ ಕ್ರಿಮಿಗಳು, ಕ್ರಿಮಿಕೀಟಗಳು ಹೊಟ್ಯಾಗ ಕ್ರಿಮಿ ಕ್ರಿಮಿಗಳು ಆಕ್ಕಾವ, ಬಾಲುಳ ಥರ ಇರ್ತಾವೆ. ಈ ಜಂತಕ್ಕಾವ ಕೆಲವರಿಗೆ ಉದ್ದ ಭಾಳ ಉದ್ದಕ್ಕೆ ಇರ್ತಾವೆ ಜಂತ ಜಂತಕ್ಕಾವ. ಅದು ಸಿಹಿ ತಿಂದ್ರೆ ಆಕೈತೆ ಅಂತ ಅಂತಾರೆ. ಸಿಹಿ ತಿಂದರೂ ಆಕೈತೆ, ಖಾರ ತಿಂದರೂ ಆಕೈತೆ. ಯಾವುದೇ excess, too much is too bad ಅಂತಾರಲ್ಲ, ಇಂಗ್ಲೀಷ್ನಾಗ ಹೇಳಿಬಿಟ್ರೆ too much is too bad ಅಂತ ಹೇಳ್ತಾರೆ. ಹಂಗೆ ಯಾವುದೇ ಆಗಲಿ ಪದಾರ್ಥನ ಹೆಚ್ಚಿಗೆ ಸೇವನೆ ಮಾಡಿದ್ರೆ ಅಂದ್ರೆ, ಯಾಕಂದ್ರೆ ಬದ್ನೆಕಾಯಿ ಪಲ್ಯ ತಿಂದ್ರೂ ಆಕೈತೆ. ಏನು ಪ್ರತಿಯೊಂದನ್ನು ನಾವು ಏನು ಪ್ರತಿಯೊಂದ್ರೊಳಗೂ ಶುಗರ್ ಇರ್ತದೆ, ಸ್ವೀಟ್ ಇರ್ತೈತಿ ಏನು ರೀ. ಪ್ರತಿಯೊಂದು ಮೆಣಸಿನ್ಕಾಯಾಗ ಒಂದು ಮೆಣಸಿನ್ಕಾಯಿ ಒಳಗೆ ಸ್ವೀಟ್ ಐತೆ, ನೀವು ನಂಬ್ತಿರೋ ಇಲ್ಲೋ, ಆ ಖಾರದೊಳಗೆ ಐತೆ. ಹಂಗೆ ಆ ಸ್ವೀಟು ಇತ್ತಪ್ಪ ಅಂದ್ರೆ, ಮಲ ಒಳಗೆ ಕೊಳಿತಪ್ಪ ಅಂದ್ರೆ, ಕಳೀತಪ್ಪ ಅಂದ್ರೆ, ಉಳಿತಂದ್ರೆ, ಉಳಿಕೆ ಆತಂದ್ರೆ ಈ ಥರದ್ದು ಸಮಸ್ಯೆ ಪ್ರಾರಂಭ ಆಗತ್ತೆ. ಅದಕ್ಕೆ ಈ ಸೆಗಣ್ಯಾಗ ಇರ್ತೈತೆ ನೋಡು ಹುಳ, ಬಾಲುಳ ಥರ ಬೆಳ್ಳನು ಅಥವಾ ಈ ಇದ್ರಾಗ ಬರ್ತದೆ, ಅಕ್ಕಿ ಒಳಗೆ ಹಾಕಿರ್ತೈತೆ, ಗೋಧಿ ಒಳಗೆ ಹಾಕಿರ್ತೈತೆ, ಬಾಲುಳ ಥರ ಬಾಲುಳ ಥರ ಆಕೈತೆ. ಅಂಥದ್ದು ಬಾಲುಳ ಆಕೈತೆ. ಅದಕ್ಕೆ ಅದು ಆ ಕ್ರಿಮಿಗೆ, ಅದಕ್ಕೆ ಕ್ರಿಮಿ, ಹೊಟ್ಟೆ ಕ್ರಿಮಿ ಅಂತಾರೆ. ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ. ಅಗದಿ ಸರಳ ಸರಳ ಹೇಳ್ತೀನಿ ಮತ್ತು ನೋ ಸೈಡ್ ಎಫೆಕ್ಟ್ ಏನು ರೀ, ಯಾವ ಥರದ ಅಡ್ಡ ಪರಿಣಾಮ ಇರುವುದಿಲ್ಲ. ಅಂಥದ್ದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ಹೇಳ್ತೀನಿ ನಿಮಗೆ. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಏನಪ್ಪ ಅಂದ್ರೆ ವಾಯು ವಿಡಂಗ ವಿಡಂಗ ಅಂತ ಸಿಗ್ತೈತಿ. ವಾಯು ವಿಡಂಗ ಗ್ರಂಥಿ ಅಂಗಡಿ ಸಿಗ್ತೈತಿ ನಿಮ್ಗೆ. ವಾಯು ವಿಡಂಗ ಅಂತ ಕೊಡ್ರಿ ಅಂತ ಕೊಟ್ಟ ಕೊಡ್ತಾರೆ. ವಾಯು ವಿಡಂಗ ಸಿಗ್ತೈತಿ ನಿಮ್ಗೆ. ಅದನ್ನು ಪೌಡರ್ ಮಾಡ್ಬೇಕು, ನೈಸ್ ಪೌಡರ್ ಮಾಡ್ಬೇಕು. ಚೂರ್ಣ ಚೂರ್ಣ ಆಯುರ್ವೇದಿಕ್ ಭಾಷೆದೊಳಗೆ ಚೂರ್ಣ ಅಂತೀವಿ, ನಿಮ್ಮ ಭಾಷೆದೊಳಗೆ ಪೌಡರ್, ಇಂಗ್ಲೀಷ್ ಭಾಷೆ ಪೌಡರ್ ಅಥವಾ ಪುಡಿ. ಅದನ್ನು ಮಾಡಬೇಕು. ಪುಡಿ ಮಾಡಿ ಒಂದು ಗ್ಲಾಸ್ ಬಿಸಿನೀರು ಏನು ಅದನ್ನು ಒಂದು ಗ್ಲಾಸ್ ಇಟ್ಟು ಕುದಿಸ್ಬೇಕದು. ಕುದಿಸಿ ಮಂದ ಉರಿಯಾಗ ಕುದಿಸ್ಬೇಕು. ಕುದ್ದು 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 ಎಷ್ಟು ಆಗ್ಬೇಕದು ಅಂದ್ರೆ ಏನು ರೀ, ಅದು ಕಾಲು ಚಮಚ ಉಳಿ ಕಾಲು ಕಾಲು ಗ್ಲಾಸ್ ಉಳಿಬೇಕು. ಅಂದ್ರೆ ಒನ್ ಫೋರ್ತ್ ಗ್ಲಾಸ್, ಒಂದು glass two fifty M L ಇರುತ್ತಪ್ಪ ಅಂದ್ರೆ ಅದು ಒಂದು ಐವತ್ತು ಗ್ರಾಮ್ ಎಲ್ ಎಮ್ ಎಲ್ ಐವತ್ತು ಅರವತ್ತು ಎಮ್ ಎಲ್ ಉಳಿ ತನಕ ಕುದಿಸ್ಬೇಕು. ಅದನ್ನು ಮಂದ ಉರಿಯಾಗ ಕುದಿಸ್ಬೇಕು. ಕುದಿಸಿ ಕುಡಿದು ಬಿಡೋದು. ಯಾವಾಗ? ರಾತ್ರಿ ಕುಡಿಬೇಕು ಇದನ್ನು. ರಾತ್ರಿ ಊಟ ಮಾಡಿ ಎಲ್ಲ ಆಗಿಂದ ಕುಡ್ಕೊತ ಬಂದ್ರಂದ್ರೆ ಒಂದು ವಾರಕ್ಕೊಮ್ಮೆ ಈ ಥರ ಮಾಡ್ಕೊತ ಬಂದಿರಂದ್ರೆ ನೀವು ನಿಮ್ಮ ಇದು ಹೊಟ್ಟೆಯಾಗಿರತಕ್ಕಂಥ ಹುಳ ಎಗ್ಸ್, ಅದ್ರದ್ದು ಎಗ್ ತತ್ತಿ ಉಳಿದಿರ್ತಾವೆ. ಎಗ್ಸ್ ಅಂದ್ರೆ ತತ್ತಿ ಅವು ಉಳಿದಿರ್ತಾವೆ, ಅವು ಸಹಿತ ಕ್ಲೀನ್ ಆಕ್ಕವು. ವಾರಕ್ಕೊಮ್ಮೆ ಭಾಳ ಇಲ್ಲ. ಈಗ ಮಕ್ಕಳಿಗೆ ಹಾಲು ಕುಡಿ ಮಕ್ಕಳಿಗೆ, ಈ ಕರುಗಳಿಗೆ, ದನ ಕರು ಇರ್ತಾವಲ್ಲ, ಹಾಲು ಕುಡಿತದೆ, ಬರೀ ಏನು ಖಾರ ತಿನ್ನೋದಿಲ್ಲ ಅವು. ಆದ್ರೂ ಉಪ್ಪು ಇದು ಸ್ವೀಟ್ ತಿನ್ನಂಗಿಲ್ಲ, ಏನೂ ಇಲ್ಲ, ಹಾಲು ಕುಡಿತಾವಲ್ಲ, ಅದಕ್ಕೂ ಹಾಲಿಗೂ ಆಕ್ಕೈತೆ ಏನು ರೀ. ಅಂಥವು ಕೂಸಿಗೂ ಸ್ವಲ್ಪ ಸ್ವಲ್ಪ ಸುಮ್ಮನೆ ನೆಕ್ಕಿಸ್ಬಿಟ್ರೆ ಸಾಕು ಏನು ರೀ. ಅದು ಗಂಧ ತೇದಂಗೆ ತೇಯ್ದು ನೆಕ್ಕಿಸ್ಬಿಡೋದು ಆ ಕೂಸಿಗೆ. ಸಣ್ಣ ಕೂಸಿದ್ದು ಒಂದು ತಿಂಗಳಿದ್ರೆ ಒಂದು ಸುತ್ತು ಗಂಧ ಗಂಧದ ಕಲ್ಲಿನ ಮ್ಯಾಗ ತೇದು ಒಂದು ಸುತ್ತು ತೇಯ್ಬೇಕು. ಅದನ್ನು ಕಾಯಿ ತೇದು ನಾಲಿಗೆ ಒರೆಸ್ಬಿಡೋದು, ಅದು ಹೊಕ್ಕೈತಿ, ಅದು ಕ್ರಿಮಿನ ಹೊರಗೆ ಹಾಕತ್ತೆ ಏನು ರೀ. ಆ ಥರ ಮಾಡ್ಕೊತ ಬರ್ಬೇಕು ನೀವು. ಒಂದು ಒಂದು ತಿಂಗ್ಳದ್ದು ಒಂದು ಸುತ್ತು, ಎರಡು ತಿಂಗ್ಳದ್ದು ಎರಡು ಸುತ್ತು, ಮೂರು ತಿಂಗ್ಳದ್ದು ಮೂರು ತಿಂಗಳು ಮೂರು ಸುತ್ತು, ನಾಲ್ಕು ಸು ನಾಲ್ಕು ತಿಂಗ್ಳದ್ದು ನಾಲ್ಕು ಸುತ್ತು, ಹಿಂಗೆ ಆರು ತಿಂಗಳ ತನಕ ನಾವು ಮಾಡ್ಬೋದು. ಇದು ನಾಲಿಗೆ ನೆಕ್ಕಿಸ್ಬಿಡೋದು. ಹಾಂ ಹಾಂ ತೆಗೆದು ನಾಲಿಗೆ ನೆಕ್ಕಿಸ್ಬಿಟ್ರೆ ಮುಗೀತು, ಹೋಗ್ಬಿಡ್ತೈತೆ ಅದು. ಏನು ಇದು ಏನು ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಮಾಡಿದ್ರು ನಡೀತೈತಿ. ತಿಂಗ್ಳದಾಗ ಮೂರು ನಾಲ್ಕು ಸತ ಮಾಡಿದ್ರೆ ಅಂದ್ರೆ ಸಾಕು ಏನು ರೀ. ಇಲ್ಲಪ್ಪ ಭಾಳ ತ್ರಾಸು ಆಗತ್ತೆ, ಮ್ಯಾಲಿನ ಮೇಲೆ ಹಾಕವು ಕೀಳು ಅಂದ್ರೆ ವಾರಕ್ಕೊಮ್ಮೆ ಮಾಡಿರಿ, ಇಲ್ಲಾಂದ್ರೆ ತಿಂಗಳಿಗೊಮ್ಮೆ ಇದನ್ನೇ ವಾಯುವಿಳಂಗೆ ಇಟ್ಕೊಂಬಿಡ್ಬೇಕು. ಮನ್ಯಾಗ ಇಟ್ಕೊಂಡು ಇದನ್ನು ಮಾಡಿ. ಇಲ್ಲಾಂದ್ರೆ ಇವಾಗ ರೀ ವಾರ್ಮ್ಸ್ ಆಗ್ಯಾವ ಅಂಥೇಳಿ ಅದಕ್ಕೊಂದು ಗುಳಿಗೆ ಬರ್ದು ಕೊಡ್ತಾರೆ ಅವರು, ಅದನ್ನು ತೊಗೊಂತೀರಿ ಗುಳಿಗೆ. ತ ಅದು ಮತ್ತು ನೂರ ಎಂಟು ಸೈಡ್ ಎಫೆಕ್ಟ್ ಆಕತ್ತೆ. ಹೀಗೆಲ್ಲ ಇರ್ತೈತಿ ಸಮಸ್ಯೆ ಏನು ರೀ. ಅದಕ್ಕೆ ಈಗ ಅಲೋಪತಿಗೆ ನಿಂತಾರೆ ಎಲ್ಲ ಜನ ನಿಂತೈತೆ, ಮಾಡಿಕೊರಿ. ಆದ್ರೆ ಇದು ಏನು ಆಯುರ್ವೇದಿಕ್ಕದ್ದು ಗಿಡಮೂಲಿಕೆದು ಇಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದರದ್ದು ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸಿರ ತಿಳಿಸ್ರಿ. ತಿಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.